ಶ್ರೀ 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 ಸಾವಿರದ ಎಂಟು ಶ್ರೀ ಸತ್ಯತೀರ್ಥ ಶ್ರೀಪಾದಂಗಳವರ ದಿವ್ಯ ಉಪಸ್ಥಿತಿಯಲ್ಲಿ ವಿಶ್ವಗುರುಗಳ ವಿಜಯೋತ್ಸವ ಶ್ರೀ ಉತ್ತರಾದಿ ಮಠ ಶ್ರೀರಾಮ್ ಸೇವಾ ಪರಿಷತ್ ಹುಬ್ಬಳ್ಳಿ ಇಲ್ಲಿ ಜರುಗಿತು. ಒಂದು ನೂರ ಎಂಟು ಪದ್ಮ ಹೋಮಗಳೊಂದಿಗೆ ಮಾಧವ ನವಮಿ ಆಚರಿಸಲಾಯಿತು. ಅಚ್ಚುಕಟ್ಟಾದ ಪೂಜಾ ವಿಧಾನ, ಅಚ್ಚುಕಟ್ಟಾದ ವಸ್ತ್ರಧಾರಣೆ, ಭವ್ಯ ಜನಸಮೂಹದೊಂದಿಗೆ ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಆಚರಿಸಲಾಯಿತು.
ತಮಾಪೃಚ್ಛಂತ ವಾಜಿನ ಉಪಸ್ಥೆ ಅಧೀತೇರಧಿ ವಿಪ್ರ ಆದೋ ಅನ್ವ್ಯ ಆಧಿಯ ಸ್ವಾಹ.
ಶೈಲೇಂದ್ರಿಸ್ಫಿರಂ ವಿಲೋಕ್ಯ ಸ್ಫಿರಾದ್ವಿದೃಕ್ಷಿತಂ
पूर्णदृष्टिजलधेर्गृहीतवान् भाष्यसंयमव्रतं स्वभावः
ಯತಿರಾರ್ಧದಾನಲೋಕಾಹಯ
हरेः
ಸುದುರ್ಧರಾಂ ಲೀಲಯಾ ನಯತಿ ವಾಪಸೌ ಮಠಂ
मन्दहासमुदसुन्दराननं नन्दनन्दनमतीन्द्रियाकृतिम्।
ಸುಂದರಂ ಸ್ವಯಃ ಸನ್ನಿಧಾಪಯ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇಂದು ಪರಮ ಪವಿತ್ರವಾದ ದಿನ. ನಮ್ಮೆಲ್ಲರ ವಿಶ್ವಗುರುಗಳಾದ ಶ್ರೀಮನ್ ಮಧ್ವಾಚಾರ್ಯರು ಇಂದು ಬದರಿಕಾಶ್ರಮಕ್ಕೆ ಪ್ರವೇಶ ಮಾಡಿದ ದಿನ. ಇದನ್ನು ನಾವು ಮಧ್ವನವಮಿ ಅಂತ ಕರೀತೇವೆ. ಶ್ರೀ ಮಧ್ವಾಚಾರ್ಯರು ಎಲ್ಲ ಮತಗಳನ್ನ ಖಂಡನೆ ಮಾಡಿ ದ್ವೈತ ಮಧ್ವಾ ಸಿದ್ಧಾಂತವನ್ನು ಸ್ಥಾಪನೆ ಮಾಡಿ ಎಲ್ಲರಿಗೋಸ್ಕರ ಉಡುಪಿಯಲ್ಲಿ ಶ್ರೀ ಕೃಷ್ಣನನ್ನು ಪ್ರತಿಷ್ಠಾಪನೆ ಮಾಡಿದಂತವರು. ಇವ ಅವರು ಇಂದಿನ ದಿನ ಉಡುಪಿಯಲ್ಲಿ ಅನಂತೇಶ್ವರ ದೇವರ ಸನ್ನಿಧಾನದಲ್ಲಿ ಐತರೇಯ ಉಪನಿಷತ್ ಪಾಠವನ್ನು ಹೇಳುತ್ತಿರುವಾಗ ದೇವತೆಗಳು ಬಂದು ಪುಷ್ಪವೃಷ್ಟಿ ಮಾಡ್ತಾರೆ. ಆ ಪುಷ್ಪವೃಷ್ಟಿಯಲ್ಲಿ ಅವರು ಅದೃಶ್ಯರಾಗಿ ಬಿಡುತ್ತಾರೆ. ಇವತ್ತು ದಿನ ಅವರು ಬದರಿಕಾಶ್ರಮವನ್ನು ಪ್ರವೇಶ ಮಾಡಿದ್ದಾರೆ.
ಅಲ್ಲಿ ಆಚಾರ್ಯ ಹೇಳ್ತಾರೆ, ಅದೃಶ್ಯೇ ರೌಪ್ಯಪೀಠಸ್ತು, ಅವರು ಅದೃಶ್ಯರಾಗಿ ರೌಪ್ಯಪೀಠದಲ್ಲಿ ಇದ್ದಾರೆ ಅಂತ ಹೇಳ್ತಾರೆ. ಆ ದಿನವನ್ನ ಹುಬ್ಬಳ್ಳಿಯಲ್ಲಿ ಉತ್ತರಾದಿ ಮಠ ಹಾಗೂ ಶ್ರೀರಾಮ ಸೇವಾ ಪರಿಷತ್ತಿನ ಸಹಕಾರದಿಂದ ಕಳೆದ ಹನ್ನೆರಡು ವರ್ಷಗಳಿಂದ ಭವ್ಯವಾದ ಶೋಭಾಯಾತ್ರೆಯನ್ನು ಪ್ರತಿ ವರ್ಷ ಸಾಯಂಕಾಲ ಮಾಡ್ತಾ ಬಂದಿದ್ದೇವೆ. ಈ ವರ್ಷ ನಮ್ಮೆಲ್ಲರ ಸೌಭಾಗ್ಯ, ನಮ್ಮ ಪರಮ ಉದ್ಧಾರಕ ಗುರುಗಳಾದ ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ದಿವ್ಯ ಸಾನ್ನಿಧ್ಯದಲ್ಲಿ, ದಿವ್ಯ ಅಧ್ಯಕ್ಷತೆಯಲ್ಲಿ ಈ ವರ್ಷದ ಮಧ್ವನವಮಿ ಉತ್ಸವ ನಡೀತಾ ಇದೆ. ಬೆಳಗಿನಿಂದ ನೀವೆಲ್ಲ ನೋಡಿದ್ದೀರಿ, ನೂರ ಎಂಟು ಪವಮಾನ ಹೋಮಗಳ ಕಾರ್ಯಕ್ರಮ ಆಗಿದೆ. ಹಾಗೆಯೇ ಅಲ್ಲಿ ಸಮಗ್ರ ಸುಮಧ್ವಜ ಪಾರಾಯಣದ ಮೂಲಕ ಶ್ರೀ ಪ್ರಾಣದೇವರಿಗೆ ಮಧುಅಭಿಷೇಕ ಕಾರ್ಯಕ್ರಮ ನಡೀತಾ ಇದೆ. ದಿ- ದಿಗ್ವಿಜಯ ರಾಮದೇವರು, ಮೂಲ ರಾಮಚಂದ್ರ ದೇವರು, ವೇದವ್ಯಾಸ ದೇವರ ಪೂಜೆಗಳು ನಡೀತಾ ಇವೆ. ಮತ್ತೆ ಸಾವಿರಾರು ಜನರ ಅನ್ನ ಸಂತರ್ಪಣೆ ನಡೀತಾ ಇದೆ. ಹಾಗೆಯೇ ತಪ್ತ ಮುದ್ರಾಧಾರಣ ಭಕ್ತರಿಗೆಲ್ಲ ಮಹಾಸ್ವಾಮಿಗಳು ತಪ್ತ ಮುದ್ರಾಧಾರಣವನ್ನು ಮಾಡಿಸಿದ್ದಾರೆ.
ದೀಪವನ್ನು ಮಾಡಿಸ್ತಾರೆ. ಒಂದೊಂದು ಹೆಜ್ಜೆಗೆ ಒಂದೊಂದು ಅಶ್ವಮೇಧ ಯಾಗದ ಫಲವನ್ನ ಸ್ವಾಮಿ ಬರಬೇಕು.
ದಲ್ಲಿ ಸುವಿರಾಜಿತವಾಗಿದೆ. ಸುಮ್ಮನೆ ಹಯಗ್ರೀವ ಶಾಲಗ್ರಾಮ ಒಂದು ಮನೆಯಲ್ಲಿ ಇದ್ದರೆ ಆ ಮನೆಯಲ್ಲಿ ಇಲ್ಲ ಅಂತ ಹೇಳ್ತಾರೆ. ಅಂಥದ್ದು ಶ್ರೀಮದಾಚಾರ್ಯರು ಪೂಜೆ ಮಾಡಿದ ಹಯಗ್ರೀವ ಶಾಲಗ್ರಾಮ. ಆ ಶಾಲಗ್ರಾಮದ ದರ್ಶನವನ್ನು ನಾವು ಮಾಡಿಕೊಂಡಿದ್ದೇವೆ. ಮಹಾಸ್ವಾಮಿಗಳು ದರ್ಶನವನ್ನ ಮಾಡಿಸಿದ್ದಾರೆ. ಹೀಗಾಗಿ ನಮಗೆ ಧನಿಕ ಹಣ ನಮ್ಮಲ್ಲಿ ಇರ್ಲಿ ಬಿಡ್ಲಿ, ಆ ದಾರಿದ್ರ್ಯ ಬೇಕಾದಷ್ಟನ್ನು ನಾವು ಅನುಭವಿಸ್ತೇವೆ. ಆದರೆ ಜ್ಞಾನ ದಾರಿದ್ರ್ಯ ಮಾತ್ರ ನಮಗೆ.